ನಿಮ್ಮದು ಲೈನ್ ಬಂದದ, ಆ ಲೈನ್ ಮೇಲೆ ಹೋಗಿ ಕುಂತದ. ಕುಂತ ಹೋದ್ರೆ ನನಗೆ ಪೆನಾಲ್ಟಿ ಹಾಕಿ, ಕುಂತಿದ್ರೆ ಇದು ಯಾರು ಇಬ್ಬರ ಸಸ್ಪೆಂಡ್ ಮಾಡಿ ಬರ್ಕೊಳ್ಳಿ. ಇವತ್ತು ನೀವು ನೀವು ಬರಬೇಕು, ಎಷ್ಟೊತ್ತಾದ್ರೂ ಸರಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಬೇಕು ನಮ್ಮ ಸಮ್ಮುಖದಲ್ಲಿ. ನೀವು ಟೈಮ್ ಆಯಿತು, ಅಲ್ಲಿಗೆ ಹೋಗ್ಬೇಕು ಇಲ್ಲಿಗೆ ಹೋಗ್ಬೇಕು, ನಾ ಧಿಕ್ಕಾರ ಕೂಗ್ತೀನಿ ಇಲ್ಲಿ.
ಈಗ ಒಂದು ನಿಮಿಷ ಶಿವರಾಜ್, ನೀವು ಖಂಡಿತ ನಿಮ್ಮದು ಅಹವಾಲೇನಿದೆ ಕೊಡಿ, ರಿಜಿಸ್ಟರ್ ಮಾಡಿಸ್ತೀವಿ, ಕ್ರಮ ತಗೋತೀವಿ.
ಹೇಳಿ ಸರ್.
ಕ್ರಮ ತಗೋದು ಅವ್ರ ಮೇಲೆ ಮಾಡೋಣ.
ಇಲ್ಲ, ಲಾಸ್ಟ್ ಟೈಮ್ ಕೊಟ್ಟಾಗ ನಾನೇ ಹೋಗಿ ಕಟ್ ಮಾಡಿಸಿದ್ದೆ,
ನಮ್ಮದೇ ಆದಂಥ ಪ್ರೊಸೀಜರ್ಗಳಿರ್ತವೆ, ಮಾಡ್ತೀವಿ ಖಂಡಿತ. ಈಗ ನೀವು ಹಂಗೆಲ್ಲ ಮಾತಾಡ್ಬಾರ್ದು ದಯವಿಟ್ಟು.
ಸರ್, ಎಷ್ಟು ಬೇಜಾರಾಗುತ್ತೆ ಗೊತ್ತಾ ಸರ್?
ಈಗ ಮೂರು ಗಂಟೆ ಏನಪ್ಪ?
ಅಂತ ಹೇಳ್ತಾರೆ, ಆರು ತಿಂಗಳಲ್ಲಿ ಕರೆದವ್ರೆ, ಸಿಕ್ತಿಲ್ವ ಸ್ವಾಮಿ ಅದು?
ಈಗ ಹೋಗಿ ಫೋಟೋ ತಗೊಂಡು ಈಗ
ನಾವು ಕಡಿಗೆ ಬರಲ್ಲ ಅಂತ ಹೇಳೋದು ಅವ್ರು ಹೇಳಕ್.
ಅದಕ್ಕೆ ಬೇಡ ಸುಂದರಣ್ಣ.
ಯಾರು ಯಾರು?
ನಾವು ಮರ ಕಡಿಯಕ್ ಆಗಲ್ಲ ಅದು.
ಹ್ಮ್.
ನಾವ್ಯಾಕೆ ಮರ ಕಡಿಯಮ್ಮ? ನಮ್ದು ಏನ್ ಲೈನ್ ಟಚ್ ಆಗ್ತಾ ಇದೆ ಕಟ್ಸಿದೀವಿ.
ಎಲ್ಲ ನಮ್ಗೆ ಆಗಿಲ್ಲ.
ಇವ್ರು ಬಂದಿದ್ರು, ನಾನೇ ಖುದ್ದಾಗಿ ಹೋಗಿ.
ಸರ್, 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 ಹೇಳಿ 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 ಹೇಳಿ.
ಈಗ ಈಗ ಅಲ್ಲ, ನಾನು ಹೇಳ್ತೀನಿ, ನನ್ಗೆ ಅರ್ಥ ಆಯ್ತು. ನಾನು ಹೋಗಿ ಹನ್ನೆರಡನೇ ತಿಂಗಳಲ್ಲಿ ಆಗಿರೋದು, ಈಗ ಆರು ತಿಂಗಳಾಗಿದೆ. ಇವರು ನೀವು ಕಂಪ್ಲೇಂಟ್ ಕೊಟ್ಟರೆ ಮಾತ್ರ ಹೋಗಿ ಕಟ್ ಮಾಡ್ತಾ ಇರೋದು. ಇದ್ರಾಗ ಇವರು
ಇಂದ ಕೈ ಕಾಲಿರೋರು ಮಾತಾಡಕ್ಕಾಯ್ತಲ್ಲ ನಾವು.
ಆಗುತ್ತೆ ಈಗ.
ಡಿಪಾರ್ಟ್ಮೆಂಟ್ ಅವ್ರು ಸುಳ್ಳು ಹೇಳ್ತಾರ ಅಥವಾ ರೈತ ಮುಖಂಡರು ಸುಳ್ಳು ಹೇಳ್ತಾರಪ್ಪ?
ಇದೇ ತರ ನಿಮ್ ತರನೇ ನಿಮ್ ತರ ಮುಸ್ಲಿಂ ಮಧ್ಯಾಹ್ನ
ಕೆಲಸ ಆಗೋದು ಮುಖ್ಯ ಅಲ್ವಾ ಗೌಡ್ರೆ?
ಹೌದು
ನರಸಿಂಹ.
ಒಂದ್ ನಿಮಿಷ ಮಾಡ್ಸೋಣ. ನಾನು ಅವತ್ತು ನಾನೇ
ಸರ್, ಹೆಂಗ್ ಮಾತಾಡ್ಬೇಕು ನೀವೇ ಹೇಳ್ಬಿಡಿ ಸರ್, ಮಾತಾಡುವ ಹಾಗೆ.
ಅಲ್ಲ ಅಲ್ಲ ಸರ್, ನಾವು ಇಲ್ಲಿ ನಮ್ಮ ಒಬ್ಬ ಗ್ರಾಹಕ ಹಿಡ್ಕೊಬಂದು ಫೋಟೋ ತೋರಿಸ್ತಾವನೆ. ಇವರು ಆ ಕೆಲಸ ಮಾಡೋದು ಫೋಟೋ ತೋರಿಸ್ಬೇಕು ತಾನೆ ಇಲ್ಲಿ.
ಹೇಳಿ, ಅದಕ್ಕೆ ಫೋಟೋ ಕಳಿಸಿ ಅಂತ.
ಹ್ಞೂ, ಮತ್ತೆ ಅದನ್ನು ಮಾಡ್ದಲೆ ನಾವು ಕೇಳೋ ಬೇಡ ಅಂತಂದ್ರೆ ಬರುದ್ನ ಹ್ಞೂ, ನೀವು
ಕೇಳಬೇಡಿ ಅಂತ ಹೇಳ್ತಲ್ಲ,
ಕೇಳ್ಬೇಡಿ
ಹೇಳೋ ನೀವು ಹೇಳೋ ಪ್ರಶ್ನೆ ಹಂಗಾಯ್ತು, ಕೇಳಬೇಡಿ.
ಕೇಳ್ಬೇಡಿ ಅಂತ ಹೇಳಿಲ್ಲ,
ಕೇಳಬೇಡಿ ಅಂತ ಹೇಳ್ತಾ ಇಲ್ಲ.
ಅಲ್ಲಲ್ಲ ಸರ್, ಈಗ
ಕೇಳ್ಬೇಡಿ ಅಂತ ಸಾಹೇಬ್ರು ಇವ್ರೇನಂದ್ರು, ಧಿಕ್ಕಾರ ಕೂಗ್ತೀನಿ ಅಂದ್ರು.
ಸರ್, ಇವ್ರೇನಂದ್ರು, ನಿಮ್ದು ಏನೇ ಕೆಲಸ ಇದ್ರು ಸ್ಪಾಟಿಗೆ ಬಂದು ನೋಡಿ ಅಂದ್ರು ಅಷ್ಟೇ, ಇನ್ನೇನು
ಹ್ಞೂ
ಅಷ್ಟೇ, ಇನ್ನೇನ್ ತಪ್ಪೇನಿದು?
ಹೇಳಿದ್ರು?
ಕುಂತಿಲ್ಲ ಅಂದ್ರೆ ಧಿಕ್ಕಾರ ಕೂಗ್ತೀನಿ.
ರೈತರ ಕೆಲಸ.
ಬಿಟ್ಟಿದ್ದಾರೆ. ಹಳೇದು ಇಪ್ಪತ್ತೈದು ಕಂಪ್ಲೀಟ್, ಅದು ಯಾವ ಕಂಪ್ಲೀಷನ್ ಮಾಡಿದ್ರು ತೋರಿಸ್ಬಿಡಿ ಸರ್. ಎಲ್ಲ ಪೆಂಡಿಂಗ್ ಉಳ್ಕೋದಾರೆ. ಪುನಃ ಅದೇ ಮೀಟಿಂಗಲ್ಲಿ, ಪುನಃ ಅದೇ ಮೀಟಿಂಗ್ ಇಲ್ವಾ ಸರ್? ಸುಮಾರು ಸರ್ ಚರ್ಚೆ ಆಗಿಲ್ವಾ ಹೇಳಿ?
ಹನ್ನೆರಡು ಹದಿನೈದು ಇದ್ರನ್ನೇ ಯಾವ ಒಂದೆರಡು ಉಳ್ಕೋಬೋದು.
ಅಲ್ಲ ಸರ್, ನಾನು ಹೇಳ್ತಾ ಇರೋದು ಅದರದ್ದೇ ಪ್ರತಿ ತಿಂಗಳು ಚರ್ಚೆ ಮಾಡ್ಕೊಂಡು ನೀವು ಹೇಳ್ಬಿಟ್ರು ಮಾಡ್ತೀವಿ, ನೀವು ಹೇಳ್ ನಾವು ಕೇಳೋ ಟೈಮು ಒಂದು ಬತ್ತೆ.
ಈಗ್ಲೂ ಕೂಡ ಅಲ್ಲ, ಈಗ್ಲೂ ಕೂಡ ಗೌಡ್ರೆ
ಯಾವ್ದು ಹೇಳಿ? ನಾಲ್ಕು ನಾಲ್ಕು ತಿಂಗ್ಳಿಗೆ ಒಂದು ಸಾರಿ ಕೇಳ್ತೀವಿ ನಾವು, ಮೂರು ತಿಂಗಳಿಗೂ ಸರಿ.
ಮೂರು ಮೂರು ತಿಂಗಳು
ಈಗ ಎಲೆಕ್ಷನ್ ಇತ್ತು, ಲೇಟ್ ಆಯಿತು ಬಿಡಿ.
ಈಗಲೂ ಸಂಗತಿ ಜಾರಿ ಆಗ್ಬಿಡ್ತಿಲ್ಲ, ಆರು ತಿಂಗಳಾಯ್ತಲ್ಲ ಸ್ವಾಮಿ,
ಏನ್ ಮಾಡಕ್ಕಾಗಲ್ಲ.
ಮಧ್ಯದಲ್ಲಿ
ಮಧ್ಯದಲ್ಲಿ ಗ್ಯಾಪ್ ಆಯ್ತಲ್ಲ ಕೋಡ್ ಆಫ್
ನಾನೇ ಹೇಳಿದ್ನಲ್ಲ, ನಾನೇ
code of code of conduct.
ಈಗ ತೋರಿಸ್ತವ್ರೆ ಸಾಹೇಬ್ರು.
ಹೇಳಿದ್ನಲ್ಲ.
ಹ? ನಾ- ನಾನು ಆ ಕೆಲಸ ಮಾಡಿದ್ಮೇಲೆ ನೀವು ಹೆಂಗಿರ್ಬೇಕು? ಮಾಧ್ಯಮ ಪಾಠ ಇವಾಗ ನೀವು ಸರಿಯಾಗಿರ್ಬೇಕು ತಾನೆ, ತಂದು ಇಡ್ಬೇಕು ತಾನೆ ಫೋಟೋ ಗಿಟನ.
ಭಾಳ ನೀಟಾಗಿ ಕೆಲಸ ಮಾಡ್ತಾ ಇದೀವಿ, ಸಕಾಲದಲ್ಲಿ ಕರೆಂಟ್ ಕೊಡ್ತಾ ಇದೀವಿ ಅಂತ ಈಗ ತಾನೇ ಹೇಳಿದ್ರಿ ಸಭೆ ಸ್ವಾಗತ ಭಾಷಣ ಆದ್ಮೇಲೆ. ನಮ್ಮ ಪ್ರಶ್ನೆ ಇಷ್ಟೇ, ಈಗ ಒಂದು ವಾರದಿಂದ ನಿಮ್ಮ ಕರೆಂಟನ್ನ ನಂಬ್ಕೊಂಡು ನಾವು ಫಸಲು ಮಾಡ್ತಾ ಇದ್ವು, ಅಂದ್ರೆ ಕಬ್ಬು ನಾಟಿ ಮಾಡ್ತಾ ಇದ್ವಿ. ಏಕೈಕಿ ಕರೆಂಟ್ ಹೊಂಟೋಗ್ಬಿಟ್ಟು ನಮ್ಮ ಕಬ್ಬು ಹದಿನೈದರಲ್ಲಿ ಒಣಗ್ತಲ್ಲ ಒಂದು ದಿನವೆಲ್ಲ, ನಮ್ಮ ಕಬ್ಬು ಹೊಣೆ ಯಾರು?
ಎರಡು ದಿನ, ಎರಡು ದಿನ, ಎರಡು ದಿನ, ಎರಡು ದಿನ ಸರ್.
ಯಾಕೆ ಇಂಟಿಮೇಷನ್ ಕೊಡ್ಲಿಲ್ಲ? ಮತ್ತಲ್ಲಿ
ಇಪ್ಪತ್ತು ಇಪ್ಪತ್ತಾರು, ಎರಡು ಇಪ್ಪತ್ತೈದು ಇಪ್ಪತ್ತಾರು, ಎರಡು ದಿನ ಕರೆಂಟ್ ಇಲ್ಲ. ಯಾವುದೋ I T shift ಕರೆಂಟ್ ಹಾಕ್ತಿರ್ಬೇಕಾದಾಗ ಎರಡು ದಿನ ನಿಮ್ ಗಮನಕ್ಕೆ ಬಂದೈತೆ ಸರ್ ಅದು.
ಒಂದು ಅಟ್ಲೀಸ್ಟ್ ಒಂದು ಮೆಸೇಜ್ ಕೊಡಿ ಸ್ವಾಮಿ ರೈತರಿಗೆ.
ಫೋನ್ ಮಾಡಿ ಮಾಡಿ ನಮ್ಮ ಹುಡುಗ ಭಾಳ ಬೇಜಾರು ಮಾಡ್ಕೊಂಡು ಸಣ್ಣ ಪುಟ್ಟ ಮಾತಾಡ್ತಾರ.
ಯಾರದು ಹತ್ತಳ್ಳಿ ಅವರಲ್ಲಿ? ಯಾರು ಎತ್ತಳ್ಳಿ ಅವರು?
ಸಿಂಗಿಲ್ ಫೇಸ್ ಆಗಿದ್ದು, ಸಿಂಗಿಲ್ ಫೇಸ್ ಆಗಿದೆ ಅಂತ, ಅದೇ ಸಿಂಗಿಲ್ ಫೇಸ್ ಆಗಿದೆ ಅಂತ
ಎರಡು ದಿನ
ಏನೋ ನಮಗೆ ಗೊತ್ತಿಲ್ಲ
ಕಂಪ್ಲೇಂಟ್.
ಸಿಂಗಲ್ ಫೇಸ್ ಏನೋ ನಮ್ಗೆ ಗೊತ್ತಿಲ್ಲ.
ಸ್ವಾಮಿ, ನಮಗ್ ಕರೆಂಟ್ ಇಲ್ಲ, ಕಾರಣ ಕೊಡಿ.
ಎರಡು ದಿನ.
ನಿನ್ನ ಗ್ರಾಹಕರಿಗೆ ಜವಾಬ್ದಾರಿ ಯಾರು?
ನಾನೇ ನೋಡಿದೆ.
ನೀನ್ ಜವಾಬ್ದಾರಿ ಅಂದ್ಮೇಲೆ ನೀನ್ ಏನ್ ಮಾಡಿಸ್ಬೇಕು ಆ ಕೆಲಸ ಮಾಡಿಸ್ಬೇಕಲ್ಲ.
ನೀ ಅವ್ರಿಗೆ ಏನಾದ್ರು ಮಾಹಿತಿ ಕೊಟ್ರೆ ಫೋನ್ ಗೀನ್ ಮಾಡುವಾಗ ಏನು ಸಮಸ್ಯೆ ಇದೆ?
ಈಗ
ರಂಗಸ್ವಾಮಿ ಹತ್ತಳ್ಳಿ ರಂಗಸ್ವಾಮಿ ಹತ್ತಿಗಾರು,
ಅದೇ ಹೇಳಿದೆ ಸರ್, ಇವ್ರು ಲೋಕೇಶ್ ಅವರು ಇನ್ಚಾರ್ಜ್ ಇದ್ರು ಸರ್.
ಹಾಂ,
ಸರ್, ಬೆಟ್ಟಹಳ್ಳಿ ಟ್ರಂಕ್ ಲೈನು ಇವ್ರಿಗೆ ಮಾತಾಡಿದೆ ಸರ್, ಅಟೆಂಡ್ ಮಾಡಿ
ರಂಗಸ್ವಾಮಿ ಹತ್ತಳ್ಳಿ.
ಟ್ರಂಕ್ ಲೈನ್ ಎಲ್ಲಿಂದ ಶುರು ಆಗುತ್ತೆ?
ಸರ್. ಮನೆಯವರು
ಆ ಕಡೆಯಿಂದ.
ಸರ್ ಏನಾಗಿದೆ ಹೇಳ್ಬಿಡ್ತೀನಿ ನೋಡಿ ಸರ್. ಇವ್ರದ್ದು ಟೈಲ್ ಎಂಡ್, ಅವ್ರ ಫೀಲ್ಡ್ರು ಅವ್ರ ಏರಿಯಾದಿಂದ ಬರ್ತಾ ಇದೆ. ಅವ್ರ ಗ್ರಾಹಕರಿಗೆ ತ್ರೀ ಫೇಸ್ ಸಪ್ಲೈ ಇದೆ. ಅವ್ರ ಏರಿಯಾನಲ್ಲಿ ಜಂಪ್ ಕಟ್ ಆಗಿದೆ. ಆದ್ರೆ ಇವ್ರ ಏರಿಯಾಗೆ ತ್ರೀ ಫೇಸ್ ಸಪ್ಲೈ ಬಂದಿಲ್ಲ. ಕೆಲಸ ಮಾಡಿಸ್ಬೇಕಾದ್ರೆ ಅವ್ರ ಏರಿಯಾನಲ್ಲಿ ಲೈನ್ ಮ್ಯಾನ್ ಕೊಟ್ಟು ಮಾಡಿಸ್ಬೇಕು. ಇವರು ಪ್ರೆಷರ್ ಮಾಡ್ಬೇಕು, ನಮ್ಮ ಏರಿಯಾ ಗ್ರಾಹಕರು ತೊಂದರೆ ಕೊಡ್ತಾ ಇದಾರೆ, ನನಗೆ ನನ್ ಕರೆ ಮಾಡ್ತಿದ್ದಾರೆ, ಬೈತಾ ಇದ್ದಾರೆ, ನೀವು ಮಾಡಿಸಿ, ನೀವು ಮಾಡಿಸಿಲ್ಲ ಅಂತಂದ್ರೆ ನಾನು ಕರ್ಕೊಂಡೋಗಿ ಮಾಡಿಸ್ತೀನಿ, ನಮ್ಮ ಲೈನ್ ಮ್ಯಾನ್ ಕರ್ಕೊಂಡು ಹೋಗಿ ಅಂತ ಹೇಳ್ಬೇಕು. ಇವ್ರೇನ್ ಹೇಳಿದ್ದಾರೆ, ನಮ್ಮ ಏರಿಯಾನಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಕೊಡ್ರೆ, ಅವ್ರ ಸೆಕ್ಷನ್ ಅಲ್ಲಿ ಪ್ರಾಬ್ಲಮ್ ಇರೋದು ಅಂತ ಗ್ರಾಹಕರಿಗೆ ಉತ್ತರ ಕೊಟ್ಟಿರೋದು.
ಸರ್, ಇವ್ರಿಗೆ ಮಾತಾಡಿದೆ.
ಏ ಇಲ್ಲಪ್ಪ, ನನಗೆ ಎರಡು ದಿನ ಕಂಪ್ಲೇಂಟ್ ಬಂತು, ನಾನೇ ನಿಮ್ಗೆ ಹೇಳಿದ್ದೀನಿ.
ಏ, ನಿನ್ ಜವಾಬ್ದಾರಿ ಏನಪ್ಪ?
ಪಕ್ಕ ಪಕ್ಕದಲ್ಲಿರೋ ಸೆಕ್ಷನ್ ಆಫೀಸರ್ಗಳು ನೀವೇ ಕಮ್ಯುನಿಕೇಟ್ ಮಾಡ್ಕೊಂಡು ಹೋಗಿ ನಿಂತ್ಕೊಂಡು ಮಾಡಿಸ್ಕೊಂಡಿಲ್ಲ ಅಂತಂದ್ರೆ ಗ್ರಾಹಕರಿಗೆ ಹಂಗ ಉತ್ತರ ಕೊಡೋದು.
ನಿನ್ ಜವಾಬ್ದಾರಿ ಏನಿದೆ?
ಸರ್, ಇಲ್ಲ, ಇವ್ರಿಗೆ ಮಾತಾಡಿದೆ ಸರ್.
ಗ್ರಾಹಕರಿಗೆ ಏನ್ ಉತ್ತರ ಕೊಟ್ಟಿದ್ದೀರಿ ಹೇಳಿ ನೀವು?
ಅದೇಳಪ್ಪ ಈಗ ಅದ್ ಈಗ
ಸರ್, ಅದೇ ಲೈನ್ ಮ್ಯಾನ್ ಕಳಿಸಿದ್ದೆ, ಲೈನ್ ಮ್ಯಾನು ನೋಡಿದ್ರು
ಗ್ರಾಹಕರಿಗೆ ಏನ್ ಉತ್ತರ ಕೊಟ್ಟಿದ್ದೀರಿ ಹೇಳಿ? ಗ್ರಾಹಕರಿಗೆ ಉತ್ತರ ಏನ್ ಕೊಟ್ಟಿದ್ದೀರಿ ಹೇಳಿ?
ಸರ್. ಅದು ನಮಗೆ ಬರಲ್ಲ
ಹಾ, ಯಾಕೆ ಬರಲ್ಲ ಅಂದ್ರೆ ಕರೆಂಟ್ ಕೊಡ್ಬೇಕಾಗಿ ಜವಾಬ್ದಾರಿ ಯಾರ್ದು?
ಸರ್. ಟ್ರಂಕ್ ಲೈನ್
ನಿಂದೆ. ನಿನ್ನ ಪಕ್ಕ ಸೆಕ್ಷನ್ ಅವನಿಗೆ ಕೇಳ್ಕೋಬೇಕು ನೀನು, ಇಲ್ಲ ಹೋಗಿ ನಿಂತ್ಕೋಬೇಕು, ಮಾಡಿಸ್ಬೇಕು.
ಸರ್. ಅದೇ ಸರ್.
ಬೇಜವಾಬ್ದಾರಿ ಉತ್ತರ ಕೊಡಬಾರ್ದು.
ಒಂದು
ಈಗ
ಈಗ ಒಂದು ನಿಮಿಷ,
ಕೆಲಸ ಮಾಡಿ ಸರ್.
ನಾವು ಯಾರು ಮಾಡ್ತೀವಿ ಸರ್ ಫೋನ್? ತಡಿಯ ತಡಿಯ, ನಿಮ್ಗೆ ತಾನೇ ನಾ ಮಾಡೋದು.
ಸರ್
ನಿಂಗೆ ನೀವು ಅವ್ರು ಹೇಳಿದ್ರು, ನೀನು ಯಾವಾಗ ಮೊನ್ನೆ ನೆನ್ನೆ ಅಂತ ಇದ್ದಲ್ಲ, ನೀ ಯಾವ ಕೆಲಸ ಸಮಯ ತಗೋತಲ್ವಾ?
ಈಗ ಈಗ ಒಂದು ನಿಮಿಷ ರಾಜ, ಬೊಮ್ಮನಳ್ಳಿದು ಏನು ಮಾಡಿದೆ?
ಇಲ್ಲ, ಅಲ್ಲ, ಗೊತ್ತಾಯ್ತು ಸರ್. ಇವಾಗ
ಪೆಂಡಿಂಗಲ್ಲಿ ಐತೆ.
ಫೇಸ್ ಮಾಡು ಮತ್ತೆ. ಈಗ ಆಯ್ತು, ನಾನು ಹೇಳೋದು ಸುಮ್ಮನೆ ಕೂತ್ಕೋತೀವಿ. ಹೆಂಗ್ ಫೇಸ್ ಮಾಡ್ತೀವಿ ಮಾಡು.
ನೀವು ಕೂತ್ಕೊಳ್ಳಿ ಸರ್, ಈಗ ಅವರೇ ಹೇಳಿ, ಅವರೇ ಹೇಳಿ ಉತ್ತರ ಆನ್ಸರ್ ಮಾಡಿ.
ಹೇಳಪ್ಪ ಒಂದು ಆನ್ಸರ್.
ಕೊಡಪ್ಪ, ಒಂದು ಟನ್ ಕಬ್ಬು ವೇಸ್ಟ್ ಆಯ್ತು ಕಣೆ ನಿನ್ನಿಂದ.
ಈಗ ಬಂದಲ್ಲಪ್ಪ ನೀವು ಒಂದು ತಿಂಗಳಿಂದ ನೀನು ಅದಕ್ಕೆ ನೋಡಬೇಕು, ಪ್ರತಿಯೊಂದು ಲೈನು ನೋಡಬೇಕು. ನಿನ್ನ ಜವಾಬ್ದಾರಿ. ರೈತ ಮುಖಂಡರನ್ನ ನೀವು ಎಲ್ಲ ಊರಲ್ಲೂ ನಂಬರ್ ಸೇವ್ ಮಾಡ್ಕೊಂಡು ಅವ್ರ ಜೊತೆ ಕಾಂಟ್ಯಾಕ್ಟಲ್ಲಿ ಇದ್ಕೊಂಡು, ಅವರು ಎಲ್ಲ ರೈತರು ಗೊತ್ತಿರಲ್ಲ, ಅವ್ರ ಪರವಾಗಿ ಪ್ರತಿನಿಧಿಗಳಿಗೆ ಹೇಳ್ತಾರೆ. ಅವ್ರ ನಂಬರ್ ಸೇವ್ ಮಾಡ್ಕೊಂಡು ಸಮಸ್ಯೆ ಇದ್ರೆ ಆಯ್ತು ಹತ್ತು ಹೇಳ್ತಾರೆ, ಐದನಾದ್ರು ಸಾಲ್ವ್ ಮಾಡ್ಕೊಂಡು ಹೋಗೋದನ್ನ ಕಲ್ತ್ಕೊಳ್ರಪ್ಪ ಅಂತ ಹೇಳ್ತಾ ಇರೋದು. ಹೊಸ್ದಾಗಿ ಬಂದಿದೀಯ ನೀನು, ಎಷ್ಟು ಜನ ಭೇಟಿ ಮಾಡಿ ನೀನು ಬಂದಿದೀಯ, ನಿನ್ಗೆ ಅರ್ಥ ಆಗೋದಿಲ್ಲ.
ಮಾಡೋದು ನಾನ್ ಮಾಡಿಸ್ಬೇಕು ಅದನ್ನ.
ಅದಕ್ಕೆ ಹೇಳ್ತಾ ಫೀಲ್ಡ್ ಹೋಗ್ರಪ್ಪ, ಫೀಲ್ಡ್ ಹೋಗ್ರಿ ಅಂತ.
ಮತ್ತೆ ನಮಗೆ ನಮ್ಮ ಕಂಪ್ಲೇಂಟ್ ಏನಿದ್ರು ನಿಮ್ಗೆ.
ಹೌದು,
ಸರ್, ಪಾಪ ನೀವು ಹಿಂಗೆ ಹೇಳ್ತಿದ್ದೀರಿ,
ನಿಮ್ಮ ಏರಿಯಾ ಗ್ರಾಹಕರಿಗೆ ಕರೆಂಟ್ ಕೊಡೋದು ನಿನ್ ಜವಾಬ್ದಾರಿ.
ಅಲ್ಲಿ
ಮಾಡ್ಲಿಲ್ಲ ಅಂತೇನ?
ಕರೆಂಟ್ ಇಲ್ಲ ಮಾಡಿಸ್ತಾ ಕೊರಿನ ಮಾಡಿಸ್ತೀಯ ಅಂತ.
ಏನಾಗ್ಬಿಡ್ತಿದೆ, ಅವ್ರು ರೆಸ್ಪಾನ್ಸ್ ಮಾಡಿಲ್ಲ ಅಂದ್ರೆ ಅವ್ರು ಮಾತಾಡೋದೇ ಬೇಡ ಅಂತ ನನ್ಗೆ ಬರ್ತಾ ಇದಾವೆ ಎಲ್ಲ.
ಹೌದು ಸರ್, ನಾನು ಎಷ್ಟೋ ಸರಿ ನಿಮಗೆ ಮಾಡಿ ಮಾತಾಡೋದು.
ನನಗೆ ಎಲ್ಲರೂ ಅವ್ರು ರೆಸ್ಪಾನ್ಸ್ ಮಾಡಲ್ಲ ಅಂತ ಹೇಳಿ ಸರ್ ನನಗೆ ಎಲ್ಲ ಕಾಲ್ ಮಾಡೋಕೆ ಶುರು ಮಾಡ್ಕೊಂಡವ್ರೆ.
ಆಯ್ತು, ಒಂದ್ ನಿಮಿಷ. ಟ್ರಂಕ್ ಲೈನ್ ಪ್ರಾಬ್ಲಮ್ ಆಯ್ತು, ನೀನ್ ಯಾರಾದ್ರೂ ಚೇಂಜ್ ಎಂಟು ಗಂಟೆ ಬಂದ್ರೆ ರಾತ್ರಿ ಆರು ಗಂಟೆವರೆಗೂ ಫೀಲ್ಡ್ ಹೋಗು, ಆಗ ಒಳ್ಳೆ ಸಕ್ಸಸ್ಫುಲ್ ಇಂಜಿನಿಯರ್ ಐತಿಯ. ನೀನು ಬರೀ ಇಲ್ಲಿ ಕೂತ್ಕೊಂಡ್ರೆ ಆಗೋದಿಲ್ಲ. ಪಬ್ಲಿಕ್ನಲ್ಲಿ ಲಿಂಕ್ ಇಟ್ಕೋ, ಫೋನ್ ತಗೋ, ನಮ್ಮ ಫೋನ್ ಕಾಂಟ್ಯಾಕ್ಟ್ ನಂಬರ್ಗಳನ್ನ. ಒಂದು ಊರಿಗೆ ಒಂದು ಇಬ್ಬಿಬ್ಬರು ಮುಖಂಡರುಗಳು, ಹತ್ತಳ್ಳಿಯವರು ಒಂದಿಬ್ರು, ಬನ್ನೂರು, ಹಿಂಗೆ ಹೊಸ್ದಾಗಿ ಬಂದಿದೆ. ಬಂದ ತಕ್ಷಣ ಎದುರ್ಕೊಂಡು ನಾನು ಬಿಟ್ಬಿಟ್ಟು ಹೊರಟೋಗ್ತೀನಿ, ರಿಸೈನ್ ಮಾಡ್ತೀನಿ, ಅದಲ್ಲ, ಫೇಸ್ ಮಾಡಬೇಕು.
ಮಾಡಿದ್ರೆ ಪರವಾಗಿಲ್ಲ ಬಿಡಿ.
ಮಾಡಿದ್ರೆ ಹೋಗ್ಲಿ, ಹೇಳಿದ್ದು ಹೇಳ್ತಾನೆ ಸುಮ್ಮನೆ.
ಇವ್ರು ಇವ್ರನ್ನ ಕೇಳಿದ್ರೆ ಅವ್ರ ಮನೆ ಹೇಳ್ತಾರೆ ಕಿರ್ಗಾಲ್ ಮನೆ. ನಮ್ಮ ಹುಡುಗ ಇಲ್ಲಿ ಕಿರ್ಗಾಲ್ ಅಲ್ಲಿ ಇಲ್ವೋ ಅಲ್ಲ ಅಲ್ದಾಡಿರೋದು.
ಒಂದು ಇನ್ನೊಂದು ಶಿವಕುಮಾರ್,
ಇಲ್ಲ ಗೌಡ್ರೆ, ನನ್ ಮಾತಾಡಿ ನೀವು, ಇವ್ರು ಮಾತಾಡ್ಬೇಡಿ. ಆ ಥರ ಏನಾದ್ರು ಇದ್ರೆ ನನಗೆ ಮಾತಾಡಿ, ನಾನು ಮಾಡಿಸ್ತೀನಿ.
ಶಿವಕುಮಾರ್, ಇವಾಗ ಇವ್ರು ಲೆವೆಲಲ್ಲಿ ಆಗಿಲ್ಲ ಅಂದ್ರೆ.
ಸರ್, ಎರಡು ಅಂಗಡಿ ಬಿತ್ತನೆ ಅದಕ್ಕೆ ಹಣ್ಣು.